ಕ್ರೈಸ್ತು ಲೋಡ್ ಗುಡ್ ನ್ಯೂಸ್ ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನೂ ಕೂಡ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದೆ ಈ ದಿನದ ವಾಕ್ಯ ಭಾಗಕ್ಕಾಗಿ ಶಾಯನ ಬರದ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನವನ್ನ ನಾವು ತೆಗೆದುಕೊಂಡಿದ್ದೇವೆ ಯಹೋವನನ್ನ ನಿರೀಕ್ಷಿಸುವವರು ಹೊಸ ಬಲವನ್ನ ಹೊಂದುವರು ಅದ್ದುಗಳಂತೆ ರೆಕ್ಕೆಗಳನ್ನ ಚಾಚಿಕೊಂಡು ಏರುವರು ಓಡಿ ದಣಿಯರು ನಡೆದು ಬಳಲರು ಎಂಬುದಾಗಿ ಪ್ರಿಯರೇ ಇಲ್ಲಿ ಮೊದಲನೇದಾಗಿ ಯಹೋವನನ್ನ ನಿರೀಕ್ಷಿಸಿಕೊಂಡಿರುವವರೋ ಎಂಬುದಾಗಿ ಹೇಳ್ತದೆ ನಿರೀಕ್ಷಿಸುವುದು ಅಂತಂದ್ರೆ ಆತನಿಗಾಗಿ ಕಾಯುವಂಥದ್ದು ಈಗ ಅನೇಕ ಸಾರಿನ ಉದಾಹರಣೆಗಳನ್ನು ನೋಡುವಾಗ ಒಬ್ಬ ಸೈನ್ಯಕ್ಕೆ ಒಬ್ಬಂತ ಒಬ್ಬ ಸೈನಿಕರನ್ನ ಹೇಗೆ ಅವರ ಕುಟುಂಬದವರು ಹಿಂದಿರುಗಿ ಬರುವಾಗ ನಿರೀಕ್ಷೆಯಿಂದ ಕಾಯ್ತಾರೋ ಯಾವಾಗ ಬರ್ತಾರೆ ಎಂಬುದಾಗಿ ಅಥವಾ ಒಂದು ಪ್ರೆಗ್ನೆಂಟ್ ಆಗಿರುವಂತಹ ಒಬ್ಬ ಲೇಡಿ ತನ್ನ ಒಂದು ಮಗುವಿಗಾಗಿ ನಿರೀಕ್ಷಿಸ್ತಾಳೋ ಹಾಗೆ ನಾವು ಯಹೋವನನ್ನ ನಿರೀಕ್ಷಿಸಬೇಕು ಯಾವಾಗ ಆತನನ್ನ ಕಾಯ್ತೇವೋ ಆತನಲ್ಲಿ ಕಾಯ್ತೇವೋ ಆತನ ಸನ್ನಿಧಾನದಲ್ಲಿ ಕಾಯ್ತೇವೋ ಆತನ ನಿರೀಕ್ಷೆಯಿಂದ ಕಾಯ್ತೇವೋ ಹಾಗ ಅಂಥವ್ರು ಏನ್ ಹೇಳ್ತು ದೇವ್ವಾ ಕೇಳುವ ಹಾಗೆ ಅವರು ಹೊಸ ಬಲವನ್ನ ಹೊಂದುವರು ಎಂಬುದಾಗಿ ಪ್ರಿಯರೇ ನಾವೆಲ್ಲರೂ ಕೂಡ ಅನೇಕ ವಿಷಯಗಳಿಗಾಗಿ ನಾವು ನಿರೀಕ್ಷೆಯಿಂದ ಕಾಯ್ತೇವೆ ಆದ್ರೆ ದೇವರಿಗೋಸ್ಕರವಾಗಿ ಕಾಯುವಂತದಂದ್ರೆ ನಮ್ಗೆ ಸ್ವಲ್ಪ ಕಷ್ಟವಾಗ್ತದೆ ಯಾವಾಗ ಬರ್ತಾನೆ ಗೊತ್ತಿಲ್ಲ ಯಾವಾಗ ಉತ್ತರ ಸಿಗುತ್ತೋ ಗೊತ್ತಿಲ್ಲ ಹೇಗೆ ಸಿಗುತ್ತೋ ಗೊತ್ತಿಲ್ಲ ಎಂಬುದಾಗಿ ನಾವು ಅನೇಕ ಸಾರಿ ನಿರ್ಲಕ್ಷ್ಯ ಮಾಡ್ತೇವೆ ಆದ್ರೆ ಹೊಸ ಒಳ ಮಡಿಕೆಯಲ್ಲಿ ಹನ್ನಳನ್ನ ನಾವು ನೋಡ್ತೇವೆ ಹನ್ನಾಳೇನ್ ಮಾಡ್ತಾ ಇದ್ಲು ದೇವರ ಮಂದಿರದಲ್ಲಿ ಆಕೆ ವಿಧವೆ ಆಗಿದ್ರು ಕೂಡ ಆಕೆ ನಿರೀಕ್ಷೆಯಿಂದ ಕ್ರಿಸ್ತನ ಬರೋಣಕ್ಕಾಗಿ ಕಾಯ್ತಾ ಇದ್ಲು ಶುಭ ಸಮಾಚಾರವನ್ನು ಸಾರ್ತಾ ಇಲ್ಲ ಎಂಬುದಾಗಿ ನಾವು ನೋಡ್ತೇವೆ ಅದೇ ರೀತಿಯಲ್ಲಿ ಪ್ರೇರಿ ಮುಂಜಾನೆ ಸಮಯದಲ್ಲಿ ನಿಮ್ಮೆಲ್ಲರನ್ನು ಉತ್ತೇಜಿಸ್ತೇನೆ ನಾವು ಯಹೋವನನ್ನ ನಿರೀಕ್ಷಿಸುವಾಗ ಹೊಸ ಬಲವನ್ನ ನಾವೆಲ್ಲರೂ ಕೂಡ ಹೊಂದಿ ಹೋಗ್ತವೆ ನಮ್ಮೆಲ್ಲರ ಕುಗ್ಗುವಿಕೆ ಸೋತು ಹೋಗ್ತದೆ ನಮ್ಮೆಲ್ಲರ ಬಲಹೀನತೆಗಳು ನೀಗಿ ಹೋಗ್ತವೆ ನಮ್ಮ ಅನಾರೋಗ್ಯಗಳು ನೀಗಿ ಹೋಗ್ತವೆ ನಮ್ಮ ಕಷ್ಟಗಳು ಪರಿಸ್ಥಿತಿಗಳು ಬದಲಾವಣೆ ಆಗ್ತವೆ ಆತನು ಹೊಸ ಬಲವನ್ನು ನಮಗೆ ಕೊಟ್ಟು ಅದ್ದುಗಳಾಗಿ ಲೆಕ್ಕೆಗಳನ್ನು ಚಾಚಿ ಹೇರುವ ಹಾಗೆ ನಮಗೆ ಸಹಾಯ ಮಾಡುವವನಾಗಿದ್ದಾನೆ ಪ್ರಿಯರೇ ಹಾಗಾಗಿ ಮುಂಜಾನೆ ಸಮಯದಲ್ಲಿ ನಿಮ್ಮೆಲ್ಲರನ್ನ ವಾಕ್ಯ ಕೇಳ್ತಿರ್ತಕ್ಕಂಥ ನಿಮ್ಮೆಲ್ಲರನ್ನ ಉತ್ತೇಜಿಸ್ತೇನೆ ಯಹೋವನನ್ನು ನಿರೀಕ್ಷಿಸೋಣ ಆತನಿಂದ ಹೊಸ ಬಲವನ್ನು ಹೊಂದಿಕೊಂಡವರಾಗಿ ಈ ದಿನದಲ್ಲಿ ಹೊಸ ಬಲದೊಂದಿಗೆ ನಾವು ಮುಂದೆ ಹೋಗೋಣ ಎಂಬುದಾಗಿ ನಿಮ್ಮೆಲ್ಲರನ್ನು ಕೂಡ ಉತ್ತೇಜಿಸುವವನಾಗಿದ್ದೇನೆ ಪ್ರಾರ್ಥನೆ ಮಾಡಿಕೊಳ್ಳೋಣ ತಂದೆಯಾದ ದೇವರೇ ಈ ಮುಂಚಾನೆ ವಾಕ್ಯವನ್ನ ನೋಡುತ್ತಿರುವಂತ ಅಥವಾ ಕೇಳಿಸಿಕೊಳ್ತಿರತಕ್ಕಂತ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸು ನಿನ್ನ ವಾಕ್ಯ ಹೇಳುವ ಹಾಗೆ ಯಹೋವನನ್ನ ನಿರೀಕ್ಷಿಸುವವರು ಹೊಸ ಬಲವನ್ನ ಹೊಂದುವರೆಂಬುದಾಗಿ ಹೇಳಿರುವ ಪ್ರಕಾರ ಅಪ್ಪ ಅವರು ಒಂದು ವೇಳೆ ಕುಗ್ಗಿ ಹೋಗಿರುವುದಾದ್ರೆ ಕರ್ತನೆಯವರು ಅವರು ಒಂದು ವೇಳೆ ಬಲಹೀನರಾಗಿರುವುದಾದ್ರೆ ಒಂದು ವೇಳೆ ಅನಾರೋಗ್ಯದಲ್ಲಿರುವುದಾದ್ರೆ ಕರ್ತನೆ ನಿನ್ನವರನ್ನ ಬಲಪಡಿಸು ಕುಗ್ಗಿ ಹೋದಂತ ಪ್ರತಿಯೊಬ್ಬೊಬ್ಬರನ್ನ ಬಲಪಡಿಸು ಕರ್ತನೆ ಸ್ವಾಮಿ ನಿನ್ನ ಅವರೆಲ್ಲ ಬಲಹೀನತೆಗಳನ್ನು ತೆಗೆದು ಹಾಕಿ ನಿನ್ನ ಬಲದಿಂದ ಅವರನ್ನು ತುಂಬಿಸಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ ಹಾಗೆ ನೀನು ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ ಕರ್ತನೆ ಮಾನ ಮಹಿಮಿನೊಬ್ಬನಿಗೆ ಸಲಿಸುತ್ತಾ ಏಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯಾದ ದೇವರೇ ಆಮೇನ್ ಕ್ರೈಸ್ತ ಲಾಡ್ ಗಾಡ್ ಬ್ಲೆಸ್ ಯು